ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ನಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ರೆ ಮೊದಲನೇ ವಿಷಯಕ್ಕೆ ಹೋಗ್ಬಿಡೋಣ. ಇಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ODI ಪಂದ್ಯಕ್ಕೆ ಆಡಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಕೊನೆಯ ಆಸ್ಟ್ರೇಲಿಯಾ ವಿರುದ್ಧ 5ನೇ ಟೆಸ್ಟ್ ನಲ್ಲಿ ಇಂಜುರಿ ಆಗಿದ್ರು. ಅವರು ಕೊನೆ ಕೊನೆಯಲ್ಲಿ ಓವರ್ ಕೂಡ ಹಾಕ್ಲಿಲ್ಲ. ಹಾಗೆ ನಮ್ಮ ಭಾರತ ತಂಡ ಸೋಲಿಗೆ ಕೂಡ ಕಾರಣ ಆಯ್ತು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಇವರು ಇಂಜುರಿ ಕಾರಣದಿಂದ ಇನ್ನು ಒಂದು ತಿಂಗಳವರೆಗೂ ಬೆಡ್ ರೆಸ್ಟ್ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ breaking news ಇದು, ಭಾರತ ತಂಡಕ್ಕೆ ದೊಡ್ಡ ಹೊಡೆತನೇ ಆಗಿದೆ. ಯಾಕಂದ್ರೆ ಮೇನ್ ಬಾಲರು ಜಸ್ಪ್ರೀತ್ ಬುಮ್ರಾ ಅವರು ಇವಾಗ Champion Trophy ಬರ್ತಾ ಇದೆ, ಇಂಗ್ಲೆಂಡ್ ವಿರುದ್ಧ ODI ಪಂದ್ಯ ಕೂಡ ಇದಾವೆ. ಹಾಗಾಗಿ ನಮ್ಮ ಭಾರತ ತಂಡ ಮತ್ತೆ ಒಂದು ಬುಮ್ರಾವನ್ನು ಕಳೆದುಕೊಂಡ್ರೆ ದೊಡ್ಡ ಹೊಡೆತನೇ ಅಂತ ಹೇಳ್ಬೋದಾಗಿದೆ. ಅವರು ಇರಲ್ಲ ಈ ಒಂದು ತಂಡದಲ್ಲಿ, ಅವ್ರು ಇದ್ದಿಲ್ಲ ಅಂದ್ರೆ ಒಂದು ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ರೆ. ಈಗಾಗಲೇ ಭಾರತ ತಂಡ ಡೇಂಜರ್ ಅಂತ ಸ್ಕ್ವಾಡ್ ರೆಡಿ ಆಗಿದೆ, ಚಾಂಪಿಯನ್ ಟ್ರೋಫಿಗೂ ರೆಡಿ ಆಗಿದ್ದಾರೆ. ಹಾಗೆ ಇಂಗ್ಲೆಂಡ್ ವಿರುದ್ಧ ಒಂದು ODI T20 ಪಂದ್ಯಕ್ಕೆ ಕೂಡ ರೆಡಿ ಆಗಿದೆ. ಹಾಗಾಗಿ ಮೊದಲನೇದಾಗಿ ಹೇಳ್ಬೇಕಾದ್ರೆ ODI ಪಂದ್ಯಕ್ಕೆ ರೆಡಿ ಆಗಿದ್ದು ಇಲ್ಲಿ ಕ್ಯಾಪ್ಟನ್ ಹೊಸೊಬ್ರು ಆಗ್ತಾರೆ, Rohit Sharma ಅವರು ಹೊರಗಡೆ ಉಳಿತಾರೆ ಅಂತ ಕೂಡ ಕೆಲವು ಸಂದೇಶಗಳು ಬಂದಿವೆ. ಆದ್ರೂ ಕೂಡ ಇವಾಗ ODI ಪಂದ್ಯಕ್ಕೆ ಮತ್ತೆ ಕ್ಯಾಪ್ಟನ್ Rohit Sharma ಅವರು ಇದ್ದಾರೆ. ಇವರು ಒಂದು ಅದ್ಭುತವಾದಂತಹ ಪ್ಲೇಯರ್. ಇವ್ರ ಜೊತೆಗೆ ವೈಸ್ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ ಇದ್ದಾರೆ. ಹಾಗೇನೆ ಮತ್ತೆ ಬ್ಯಾಕಪ್ ಗಾಗಿ ಓಪನಿಂಗ್ ಸ್ಥಾನವನ್ನು ತುಂಬಲು ಮತ್ತೆ ಜೈಸ್ವಾಲ್ ಕೂಡ ಇದ್ದಾರೆ. ಇವರು ಅದ್ಭುತವಾದಂತಹ ಆಟಗಾರರು, ಮೂರು ಆಟಗಾರರು ನಮ್ಮ ಭಾರತ ತಂಡಕ್ಕೆ ಬೇಕಾದಂತ ಆಟಗಾರ. ಇವ್ರ ಜೊತೆಗೆ Virat Kohli ಕೂಡ ಇದ್ದಾರೆ, ಶ್ರೇಯಸ್ ಅಯ್ಯರ್ ಕೂಡ ಮಿಡಲ್ ಆರ್ಡರ್ ನಲ್ಲಿ ಆಡ್ತಾರೆ. ಹಾಗೇನೆ ಒಂದು ವಿಕೆಟ್ ಕೀಪರ್ ಇಲ್ಲದೆ ಮತ್ತೆ ರಾಹುಲ್ ಅವರು ಆಯ್ಕೆ ಆಗಿದ್ದಾರೆ. KL Rahul, Kannadiga KL Rahul ಕೂಡ ಆಯ್ಕೆ ಆಗಿದ್ದಾರೆ ODI ಪಂದ್ಯಕ್ಕೆ. ಹಾಗೇನೆ ವಿಕೆಟ್ ಕೀಪರ್ಗಾಗಿ ಇಲ್ಲಿ Rishabh pant ಮತ್ತು ಸಂಜು ಸ್ಯಾಮ್ಸನ್ ಮಧ್ಯೆ ಒಂದು ಫೈಟ್ ನಡೀತಾ ಇದೆ. ಇಲ್ಲಿ BCCI ಕಡೆಯಿಂದ ಒಂದು 5-6 ಪಂದ್ಯ ನೋಡಿದ್ರೆ Rishabh pant ಒಂದು ಅದ್ಭುತವಾದ ಪ್ರದರ್ಶನ ಕೊಟ್ಟಿಲ್ಲ. ಹಾಗೇನೆ ಸಂಜು ಸ್ಯಾಮ್ಸನ್ ಅವರು ಸಖತ್ತಾಗಿ 6-7 ಇನ್ನಿಂಗ್ಸ್ ನಲ್ಲಿ 600-700 ರನ್ ಮಾಡಿದ್ದಾರೆ. T20 ಕೂಡ ಸಖತ್ತಾಗಿ ಆಡಿದ್ದಾರೆ, ODI ಪಂದ್ಯ ಕೂಡ ಆಡಿದ್ದಾರೆ. ಹಾಗಾಗಿ ಇಲ್ಲಿ ಬೆಸ್ಟ್ ಆಗಿ ಸಂಜು ಸ್ಯಾಮ್ಸನ್ ಅಂತ ಹೇಳ್ತಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಸಂಜು ಸ್ಯಾಮ್ಸನ್ ಪ್ಲೇಯಿಂಗ್ ನಲ್ಲಿ ಇರ್ಬೇಕಾ ಅಥವಾ ಪಂತ್ ಇರ್ಬೇಕಂತ ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ Rohit Sharma ಅವ್ರ ಕಡೆ ನೋಡುವುದಾದ್ರೆ ಇಲ್ಲಿ ಪಂತ್ ಅವರು ಸೆಲೆಕ್ಟ್ ಆಗ್ತಾರೆ ವಿಕೆಟ್ ಕೀಪರ್ ಗಾಗಿ. ಹಾಗಾಗಿ ವಿಕೆಟ್ ಕೀಪರ್ ಎರಡು ಆಟಗಾರರಲ್ಲಿ ಒಬ್ಬರು ಯಾರು ಸೆಲೆಕ್ಟ್ ಆಗ್ತಾರೆ. ಹಾಗೇನೆ ಆಲ್ರೌಂಡರ್ ನೋಡ್ಬೇಕಾದ್ರೆ ಹಾರ್ದಿಕ್ ಪಾಂಡ್ಯ ಇದ್ದೇ ಇರ್ತಾರೆ. ಇವ್ರು ಇರ್ಬೇಕೇ ನಮ್ಮ ತಂಡದಲ್ಲಿ, ODI ಪಂದ್ಯಕ್ಕೆ ಇದ್ದೇ ಇರ್ತಾರೆ ಹಾರ್ದಿಕ್ ಪಾಂಡ್ಯ. ಇವ್ರ ಜೊತೆಗೆ ಮತ್ತೆ ಅಕ್ಷರ್ ಪಟೇಲ್ ಇದ್ದಾರೆ, ವಾಷಿಂಗ್ಟನ್ ಸುಂದರ್ ಕೂಡ ಇದ್ದಾರೆ. ಆಲ್ರೌಂಡರ್ ರೂಪದಲ್ಲಿ ನೋಡ್ತೀವಿ ನಾವು. ಹಾಗಾಗಿ ನಮ್ಮ ಭಾರತ ತಂಡ ಈ ರೀತಿಯಾಗಿ ODI ಪಂದ್ಯಕ್ಕೆ ರೆಡಿ ಆಗಿದೆ. ನಿತೀಶ್ ರೆಡ್ಡಿ ಬಗ್ಗೆ ಮಾತಾಗ್ತಾ ಇದೆ. ಈಗಲೂ ಟೆಸ್ಟ್ ನಲ್ಲಿ ಸಖತ್ತಾಗಿ ಆಟ ಆಡಿದ್ರು, ಅವ್ರ ಬಗ್ಗೆ ಮಾತಾಗ್ತಾ ಇದೆ. ಅವರು ಕೂಡ ಬಂದ್ರು ಬರ್ಬೋದು, ಇನ್ನೂ ಅವರು ಚಾಯ್ಸ್ ಮಾಡಿಲ್ಲ. ಈಗಾಗಲೇ 15 ಆಟಗಾರರು ನಮ್ಮ ಆಟ ತಗೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್ ಆಲ್ರೌಂಡ್ ರೂಪದಲ್ಲಿ ಆಡಿದ್ರೆ, ಮತ್ತೆ ಇಲ್ಲಿ ವರುಣ್ ಚಕ್ರವರ್ತಿ ಮತ್ತು ಕುಲ್ದೀಪ್ ಯಾದವ್ ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಆಡ್ತಾರೆ. ಈ ರೀತಿಯಾಗಿ ನಮ್ಮ ಭಾರತ ತಂಡ ಒಂದು ರೆಡಿ ಮಾಡ್ಕೊಂಡಿದ್ದಾರೆ ODI ತಂಡಕ್ಕೆ. ಹಾಗೇನೆ ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ ಇಲ್ಲಿ ವರುಣ್ ಚಕ್ರವರ್ತಿ ಪ್ಲೇಯಿಂಗ್ ನಲ್ಲಿ ಆಡಬಹುದು. ಹಾಗೇನೆ ಇವ್ರ ಜೊತೆಗೆ ಕುಲ್ದೀಪ್ ಯಾದವ್ ಫಿಟ್ ಇದ್ರೆ, ಅಂದ್ರೆ ಸ್ವಲ್ಪ ಮಟ್ಟದ ಇಂಜುರಿ ಇದ್ದಾರೆ, ಅವ್ರು ಕೂಡ ಹಾಕಿದ್ದಾರೆ, ಫಿಟ್ ಇದ್ರೆ ಅವ್ರು ಪ್ಲೇಯಿಂಗ್ ಅಲ್ಲಿ ಆಡ್ತಾರೆ. ಹಾಗೆ ಈ ರೀತಿಯಾಗಿ ನಮ್ಮ ಭಾರತ ತಂಡ ಒಂದು ರೆಡಿ. ಮತ್ತೆ ಒಂದು ಸ್ಪೀಡ್ ಡಿಪಾರ್ಟ್ಮೆಂಟ್ ನಲ್ಲಿ ನೋಡ್ಬೇಕಾದ್ರೆ ಸಿರಾಜ್ ಇದ್ದಾರೆ. ಇವ್ರ ಜೊತೆಗೆ ಮೊಹಮ್ಮದ್ ಶಮಿ ಹೊಸದ ಆಯ್ಕೆ ಆಗಿದ್ದಾರೆ. ಮೊಹಮ್ಮದ್ ಶಮಿ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. ಜಸ್ಪ್ರೀತ್ ಬುಮ್ರಾ ಅವರ ಸ್ಥಾನ ತುಂಬಾ ಬಲ್ಲ ಆಟಗಾರ ಅಂದ್ರೆ ಶಮಿ ಅವರಿದ್ದಾರೆ, ಶಮಿ ಆಯ್ಕೆ ಆಗಿದ್ದಾರೆ. ಹಾಗಾಗಿ ಮತ್ತೆ ಇಲ್ಲಿ ಅರ್ಷದೀಪ್ ಸಿಂಗ್ ಕೂಡ ಒಂದು ಆಯ್ಕೆ ಆಗಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ರೀತಿಯಾಗಿ ನಮ್ಮ ಭಾರತ ತಂಡ ಒಂದು ಡೇಂಜರ್ ಅಂತ ಒಂದು 15 ಆಟಗಾರರ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದಲ್ಲಿ ಯಾರ್ಯಾರು ಬರಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ನಾವು ಇದೇ ರೀತಿಯಾಗಿ ಲೈವ್ ಆಗಿ ಬೆಳ್ತಾ ಇರ್ತೀವಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್.